ಡಾಕ್ಟರ್ ಪ್ರಭಾಕರ್ ಕೋರೆಯವರ ಹುಟ್ಟುಹಬ್ಬ ಅಂಕಲಿಯಲ್ಲಿ ಭವ್ಯ ಕುಸ್ತಿ ಪಂದ್ಯಾವಳಿಗಳು, ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಮಲ್ಲಿಕಾರ್ಜುನ್ ಕೋರೆ. ರಾಜ್ಯಸಭೆಯ ಮಾಜಿ ಸದಸ್ಯರು, ಕೆಎಲ್‌ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ್ ಕೋರೆಯವರ 77ನೇ ಹುಟ್ಟುಹಬ್ಬದ ಪ್ರಯುಕ್ತ ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದಲ್ಲಿ ಬುಧವಾರ ದಿನಾಂಕ 31ರಂದು ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಗಳು ನಡೆಯಲಿದ್ದು, ಎಲ್ಲ ಸಿದ್ಧತೆಗಳನ್ನು ಹಾಗೂ ಕುಸ್ತಿ ಮೈದಾನದ ಸಿದ್ಧತೆ ಪೂರ್ಣಗೊಂಡಿದೆ ಎಂದು ಸಿಬಿಕೆಎಸ್ಎಸ್ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕೋರೆ ತಿಳಿಸಿದ್ದಾರೆ. ಅವರು ಸೋಮವಾರ ದಿನಾಂಕ 29ರಂದು ಅಂಕ್ಲಿ ಗ್ರಾಮದ ಶ್ರೀಮತಿ ಶಾರದಾದೇವಿ ಪ್ರೌಢಶಾಲೆಯ ಕ್ರೀಡಾಂಗಣದಲ್ಲಿ ನಿರ್ಮಿಸಲಾದ ಅಂತಾರಾಷ್ಟ್ರೀಯ ಕುಸ್ತಿ ಮೈದಾನದ ವೀಕ್ಷಣೆ ಮಾಡಿ ಸುದ್ದಿಗಾರರ ಜೊತೆ ಮಾತನಾಡುತ್ತಿದ್ದರು. ಜುಲೈ 31ರಂದು ನಡೆಯುವ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾಟದಲ್ಲಿ ನಮ್ಮ ದೇಶದ ಪೈಲ್ವಾನಗಳ ಹಾಗೂ ವಿದೇಶಿಗಳ ಪೈಲ್ವಾನರ ಕಾಳಗ ವೀಕ್ಷಿಸಲು ಜನರಿಗೆ ಗ್ಯಾಲರಿ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲ ಆಮಂತ್ರಿತ ಪೈಲ್ವಾನ್ಗಳಿಗೆ ಹಾಜರಾಗಲು ತಿಳಿಸಿದ್ದೇವೆ. ಅದರ ಜೊತೆಗೆ ಗ್ರಾಮೀಣ ಭಾಗದಲ್ಲಿ ನಶಿಸುತ್ತಿರುವ ಕುಸ್ತಿ ಪಂದ್ಯಾಟಕ್ಕೆ ಹೆಚ್ಚಿನ ಆದ್ಯತೆ ನೀಡಲು ಈ ಪಂದ್ಯಾಟಗಳನ್ನು ಆಯೋಜಿಸಲಾಗಿದೆ ಎಂದು ಅವರು ಹೇಳಿದರು.
ನಾಳೆ 31ನೇ ತಾರೀಕು ನಮ್ಮ ಸನ್ಮಾನ್ಯ ಪ್ರಭಾಕರಣ್ಣ ಕೋರೆಯವರ 77ನೇ ಹುಟ್ಟುಹಬ್ಬದ ನಿಮಿತ್ತ ಅಂತಾರಾಷ್ಟ್ರೀಯ ಕುಸ್ತಿ ಒಂದು ನಿಯೋಜನ ಪ್ರಭಾಕರಣ್ಣ ಹುಟ್ಟುಹಬ್ಬ ಸಮಿತಿಯವರು ಆಚರಣೆ ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತಿನ ದಿವಸ ತಾವು ಕಳಿಸಿದ ವಿಡಿಯೋ ಕ್ಲಿಪ್ಪನ್ನು ಎಲ್ಲ ನಮ್ಮ ಶಾರದಾದೇವಿ ಕೋರೆ ಮೈದಾನದಲ್ಲಿ ಕುಸ್ತಿ ಮೈದಾನ ರೆಡಿ ಇದೆ. ಅದಕ್ಕೋಸ್ಕರ ಹೆಚ್ಚಿನ ಹೆಚ್ಚಿನ ಕುಸ್ತಿ ಅಭಿಮಾನಿಗಳು ಬಂದು ಇದರ ಲಾಭ ಪಡಿಬೇಕಂತ ನನ್ನ ಈ ಸಮಿತಿ ವತಿಯಿಂದ ಹಾಗೂ ನಮ್ಮ ಕೋರೆ ಕುಟುಂಬದ ವತಿಯಿಂದ ನಾನು ಎಲ್ಲರಿಗೂ ಆಹ್ವಾನ ಮಾಡ್ತೀನಿ.
ಇನ್ನು ಇದೇ ವೇಳೆ ಕುಸ್ತಿ ಪಂದ್ಯಾವಳಿಗಳ ಉಸ್ತುವಾರಿ ನೋಡಿಕೊಳ್ಳುತ್ತಿರುವ ಸಂಜು ಕುರ್ಚಿ, ಶಿವಾನಂದ ಹಕಾರಿ ಮಾತನಾಡಿದರು.
ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಡಾಕ್ಟರ್ ಪ್ರಭಾಕರಣ್ಣ ಕೋರೆ ಅವರ 77ನೇ ಹುಟ್ಟುಹಬ್ಬದ ನಿಮಿತ್ತ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸ್ತಿಯ ಅತ್ಯಂತ ಪ್ರಾಚೀನ ಐತಿಹಾಸಿಕ ಸ್ಥಳವಾದಂಥ ಅಂಕಲಿಯ ಹುಟ್ಟೂರು ಮತ್ತು ಕುಸ್ತಿಗೆ ಅಂತಲ್ಲ ಅತ್ಯಂತ ಅಂತ ಹಳೆ ಗರಡಿ ಇರುವಂಥ ಊರು ಅಂಕಲಿಯಲ್ಲಿ ನಾವು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿ ಪಂದ್ಯಾವಳಿಯನ್ನು ದಿನಾಂಕ 31/7/2024ರಂದು ಮಧ್ಯಾಹ್ನ 3 ಗಂಟೆಗೆ ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮವನ್ನ ಅಂದ್ರೆ ಕುಸ್ತಿ ಪಂದ್ಯಾಟವನ್ನ ಸುಮಾರು ಒಂದು 30,000 ಜನ ಅಂತಲೇ ಇಲ್ಲಿ ಸೇರುವ ನಿರೀಕ್ಷೆ ಇದೆ. ಜನರು ಅಂತಲ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿಕ್ಕೆ ಅಂತ ಎಲ್ಲರೂ ಅಂತಲ ಬರಬೇಕು. ಈ ಕುಸ್ತಿ ಗ್ರಾಮೀಣ ಕ್ರೀಡೆ ಏನಿದೆ, ಇದನ್ನ ನಾವೆಲ್ಲರೂ ಮತ್ತೊಮ್ಮೆ ಅದನ್ನು ಉಳಿಸಬೇಕು, ಬೆಳೆಸಬೇಕಂತ ನನ್ನ ಸಮಿತಿಯ ಪರವಾಗಿ ನಾನು
ಮಳಿ ಎಲ್ಲ ಅದು ಚಲೋ ಆಗಿದ್ರು.
ಆಲ್ಮೋಸ್ಟ್ ಈ ಮಹಾಪೂರ ಅಥವಾ ಮಳೆ ಅಂತ ಯಾವುದೋ ಆತಂಕ ಇರುವುದಿಲ್ಲ ಈಗ ಸದ್ಯ. ಎಲ್ಲನೂ ದೇವರ ಅನುಗ್ರಹ ಇದೆ. ಮತ್ತು ಕುಸ್ತಿ ಪಂದ್ಯಾವಳಿ ಅಂತ ನಾವು ನೀವು ಅಂತಲ ವೀಕ್ಷಿಸಿ ಆ ಕುಸ್ತಿಯ ಏನು ಒಂದು ಪೈಲ್ವಾನ್ರದನ್ನ ಅವ್ರನ್ನ ಹುರಿದುಂಬಿಸುವ ಕಾರ್ಯ ನಾವು ನೀವು ಮಾಡಬೇಕಾಗಿದೆ. ಅದಕ್ಕೆ.
ಹ್ಞೂ.
ಸನ್ಮಾನ್ಯ ಶ್ರೀ ಪ್ರಭಾಕರಣ್ಣ ಕೋರೆಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅಂಕಲಿಯಲ್ಲಿ ಅಂತಾರಾಷ್ಟ್ರೀಯ ಕುಸ್ತಿ ದೊಡ್ಡ ಮೈದಾನವನ್ನು ತಗೋತಾ ಇದ್ದೇವೆ. ಈ ಮೈದಾನ ಭಾರತದಲ್ಲೇ ಸರ್ವಶ್ರೇಷ್ಠ, ನಮ್ಮ ಭಾಗದಾಗ ಈ ದೊಡ್ಡ ಮೈದಾನ. ಇಂಥ ಮೈದಾನ ಇಲ್ಲ ವಾರ್ನ ಬಿಟ್ರೆ ಇದು ನಮ್ಮ ಈ ಭಾಗದಾಗ ಆಗೋದು. ನೋಡೋಕು ಚಾನ್ಸ್ ಐತಿ. ಮಳಿನೂ ದೇವ್ರ ಅನುಕೂಲದಿಂದ ಈಗ 2-3 ದಿವಸ ತೆಗ್ದೈತಿ. ಎಲ್ಲ ಜೋಡಣೆ ಮಾಡಿದ್ವಿ, ಟೇಜ್ ಐತಿ, ಗ್ಯಾಲರಿನೂ ಹಾಕಿದೆವು. 50,000 ಕೊಂಡಂತ ವ್ಯವಸ್ಥೆ ಜನರಿಗೆ ನಾವು ಅನುಕೂಲ ಮಾಡಿದೆವು. ಪ್ರಭಾಕರನ್ ಅವ್ರಿಗೆ, ಅವರೆಲ್ಲ ಕಮಿಟಿ ಅವ್ರಿಗೆಲ್ಲ, ಕಾರ್ಖಾನೆ ಡೈರೆಕ್ಟ್ರು ಎಲ್ಲ ಕರೆಕ್ಟ್ ವ್ಯವಸ್ಥೆ ಐತಿ. ಮಣ್ಣು ಚಲೋ ಐತಿ, ಮುಚ್ಚೋದು ವ್ಯವಸ್ಥೆ ಐತಿ. ಮಳೆ ಬಂದ್ರೂ ಏನು ತೊಂದರೆ ಆಗಂಗಿಲ್ಲ. ಕುಂಡು ವ್ಯವಸ್ಥೆ ಗ್ಯಾಲರಿ ಮಾಡಿದೆವು. ಮತ್ತು ಕಮ್ಮಿ ಕಮ್ಮಿ ಒಂದು 50,000 ಮಂದಿ ಕುಂಡು ವ್ಯವಸ್ಥೆ ಐತಿ. ಎಲ್ಲರೂ
50,000 ಜನ ಬಂದ್ರು ಇಲ್ಲಿ
ಬಂದ್ರೂ ನೋಡುವಂಗ ವ್ಯವಸ್ಥೆ ಮಾಡಿದ್ದೀವಿ.
ನೋಡ್ಲಕ್ಕ ಅನುಕೂಲ ಐತಿ.
ನೋಡೋಂಥ ಕುಸ್ತಿ ಅದಾವು ಎಲ್ಲ.
ಹ್ಞೂ.
ದೊಡ್ಡ ದೊಡ್ಡ ಶೇಖಂದರ್ ಶೇಖ್ನು ಬರ್ತಾನು. ಎಲ್ಲ ದೊಡ್ಡ ದೊಡ್ಡ ಪೈಲ್ವಾನ್ರು ನಮ್ಮ ದೇಶದವ್ರು ಬರ್ತಾರೋ, ಹೊರಗಿನ ದೇಶದವ್ರು ಬಂದರು.
ಹ್ಞೂ.
ನಾಳೆ ಎಲ್ಲ ಉಪಸ್ಥಿತ ಒಂದು ರೂಮ್ದಾಗ ಅವ್ರನ್ನೆಲ್ಲ ಒಂದು ಇದು ಮಾಡಿದೆವು.
ಹ್ಞೂ.
ನಾಡ್ದ 3 ಗಂಟೆಗೆ ಅಂದ್ರೆ ಹಜಾರ್ ಇರುತ್ತೆ. 31 ತಾರೀಕ ಮಧ್ಯಾಹ್ನ ಇದು 3 ಗಂಟೆಗೆ ಅಂದ್ರೆ ಮೈದಾನಕ್ಕೆ ಬರ್ತಾರೆ ಅವರು.
ಈ ವೇಳೆ ಚಿದಾನಂದ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ಮಲ್ಲಪ್ಪ ಮೈಶಾಳಿ, ಕಾರ್ಮಿಕ ಅಧಿಕಾರಿಗಳಾದ ಶಿವಾನಂದ್ ಹಕಾರೆ, ಸಂಜಯ್ ಕುರ್ಚಿ, ಅಜಿತ್ ದಿಗ್ಗೇವಾಡಿ, ಅಪ್ಪಾಸಾಬ್ ಅಂಬಿ, ಹನುಮಂತ್ ಮಿರ್ಜಿ, ಸಂತೋಷ್ ಚಿಂಚಡಿ ಹಾಗೂ ಇನ್ನಿತರರು ಹಾಜರಿದ್ದರು.
Punch ನ್ಯೂಸ್ಗಾಗಿ ಅಂಕ್ಲಿಯಿಂದ ಬಸವರಾಜ್ ತಾರ್ದಾಳೆ.